ಸಾಮಾನ್ಯವಾಗಿ ಏನು ಸಲಹೆ ಕೊಡ್ತೀವಿ ಅಂದರೆ, ನೀವು ಪ್ರಾತಃ ಕಾಲ ಆಲ್ಮೋಸ್ಟ್ ಒಂದು ಸಮಯದ ಪಾಲನೆ, ಈ ಸಮಯವನ್ನ ನನ್ನ ಕೈಯಲ್ಲಿ ಹಿಡ್ಕೊಳ್ಳುವಂಥ ಕೆಲಸವನ್ನು ಮೊದಲು ಮಾಡಬೇಕು. ನಾನು ಬೆಳಿಗ್ಗೆಯಿಂದ ರಾತ್ರಿ ಮಲಗುವವರೆಗೆ ನನಗೆ ಹದಿನೈದು ಗಂಟೆ ಸಿಗುತ್ತೋ ಹದಿನಾರು ಗಂಟೆ ಸಿಗುತ್ತೋ ಅನ್ನೋದನ್ನು ನಾನು ಮೊದಲು ಯೋಜನೆ ಹಾಕೋಬೇಕು. ಮತ್ತು ನನ್ನ ಮೊದಲ ಹೆಜ್ಜೆಯಿಂದ ಕೊನೆಯ ಹೆಜ್ಜೆಯವರೆಗೆ ಎಷ್ಟು ದಿವಸಗಳಿದೆ ಅನ್ನೋದನ್ನು ಕೂಡ ನಾನು ಯೋಚನೆ ಮಾಡಬೇಕು. ಅದಕ್ಕೆ ಬದ್ಧವಾಗಿ ಪ್ರತಿ ತಿಂಗಳಿಗೊಂದು ಬಾರಿ ನನ್ನ ಯೋಜನೆಯನ್ನ ಪರಿವರ್ತನೆ ಅವಶ್ಯಕತೆ ಏನಾದರೂ ಬದಲಾವಣೆ ಆಗಬೇಕು ಅಂದರೆ ಅದನ್ನು ಬದಲಾವಣೆ ಮಾಡುವಂಥ ಸಾಮರ್ಥ್ಯ ಕೂಡ ಇದ್ದುಕೊಂಡು ತನ್ನನ್ನು ತಾನು ಪ್ರತಿ ಹಂತದಲ್ಲಿ ಕೂಡ ಪುನರ್ಮೌಲ್ಯಮಾಪನ ಮಾಡಿಕೊಂಡು ಹೆಜ್ಜೆಯನ್ನು ಹಾಕುವಂಥದ್ದು ಮುಖ್ಯ. ಯಾಕಂದರೆ ಈ ನಾವು ಸಲಹೆ ಕೊಡ್ತೀವಿ, ಹಿಂದಿನ ಋಷಿ ಮುನಿಗಳೆಲ್ಲ ಯಾವ ರೀತಿಯಲ್ಲಿ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸಿದ್ಧತೆಯನ್ನು ಮಾಡ್ತಿದ್ರು, ಅದೇ ರೀತಿಯಲ್ಲಿ ಇದು ಕೂಡ ಒಂದು ತಪಸ್ಸು. ನೀವು ನಿಮ್ಮ ಸಿದ್ಧತೆಯನ್ನ ಪ್ರಾತಃ ಕಾಲದಿಂದ ರಾತ್ರಿವರೆಗೆ ಕೂಡ ನಿಮಗೊಂದೇ ಗುರಿ, ಅದು ಈ ನಿಮ್ಮ ಆಸೆ ಏನಿದೆಯೋ, ನೀವು I A S ಅಧಿಕಾರಿ ಆಗಬೇಕು ಅಂತಿದ್ದೀರೋ ಅಥವಾ ನೀವು ಕೆ ಎ ಎಸ್ ಅಧಿಕಾರಿ ಆಗಿರಬೇಕು ಅಂತಿದ್ದೀರೋ, ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ನಿಮ್ಮ ಮನಸ್ಥಿತಿಯನ್ನಾಗಿರ್ಬೋದು, ನಿಮ್ಮ ದೈಹಿಕ ಸ್ಥಿತಿಯನ್ನಾಗಿರ್ಬೋದು ಒಂದು ಮಾಡಿ ತಪಸ್ಸು ರೂಪದಲ್ಲಿ ನೀವು ಇದನ್ನು ಮಾಡಿದ್ದೇ ಆದಲ್ಲಿ, ಈ ಹಿಂದೆ ಕೂಡ ನಾವು ಈ ಒಂದು ಏನು ಪ್ರಯೋಗಗಳು ನಡೆದಿದೆಯೋ ಅದರಲ್ಲಿ ಎಲ್ಲರೂ ಕೂಡ ಯಶಸ್ಸು ಪಡೆದಿದ್ದಾರೆ. ಅದಕ್ಕೆ ನಾನು ಸಾಮಾನ್ಯವಾಗಿ ತರಬೇತಿ ಕೊಡುವಂಥ ಸಂದರ್ಭದಲ್ಲಿ ಅಂತೀವಿ, ಯಾವ ವಿದ್ಯಾರ್ಥಿ ಕಾಯ ವಾಚ ಮನಸ ಸಂಪೂರ್ಣವಾಗಿ ತನ್ನ ಗುರಿಗೆ ಸಮರ್ಪಣೆ ಮಾಡ್ಕೋತಾನ, ಅವನು ಖಂಡಿತವಾಗಲೂ ಒಂದು ವರ್ಷದಲ್ಲಿ ತನ್ನ ಗುರಿಯನ್ನು ಮುಟ್ಟುವುದಕ್ಕೆ ಸಾಧ್ಯ ಅಂತ ನಾವು ಅಂತೀವಿ.